karibasappa ಅವರೇ, ನಿಮಗೆ ಇನ್ನೊಂದು ಮುಖ್ಯ ಪ್ರಶ್ನೆ, ನೀವು ಎಷ್ಟು ವರ್ಷಗಳಿಂದ ಬಾಡಿ ಬಿಲ್ಡಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸೊ ನಾನು ಬಾಡಿ ಬಿಲ್ಡಿಂಗು ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ನಾನು ಫಸ್ಟ್ PUCಯಲ್ಲಿ ನಾನು ಇದ್ದಾಗ ನಾನು ಜಿಮ್ ಸೇರಿಕೊಂಡಿದ್ದು. ಅದು ಸರಿಸುಮಾರು 1988ರಲ್ಲಿ ನಾನು ಜಿಮ್ಮು ಪ್ರಾರಂಭ ಮಾಡಿದ್ದು. ಸೊ ಕಾಂಪಿಟೇಷನ್ನು ಅಟೆಂಡ್ ಮಾಡಿದ್ದು ಕೂಡ ನಾನು 1991 ಫಸ್ಟ್ ಕಾಂಪಿಟೇಷನ್ನು. ಜಿಮ್ ಪ್ರಾರಂಭ ಮಾಡಿದ್ದು, ನಂದು ಜಿಮ್ ಲೈಫ್ ಪ್ರಾರಂಭ ಆಗಿದ್ದು 1988.
ಸೊ ಹಾಗಾದರೆ ಇದಕ್ಕೆಲ್ಲ ನಿಮಗೆ ಮುಖ್ಯ ಸ್ಫೂರ್ತಿ ಯಾರು ಅಂತೇಳಿ ಅಂತ?
ಒಳ್ಳೆ ಕ್ವಶನ್ನ ಕೇಳಿದ್ರಿ ಸ್ನೇಹಿತರೆ, ಮದನ್ ಅವರೇ. ಸ್ನೇಹಿತರೆ, ನಾನು ಬಾಡಿ ಬಿಲ್ಡಿಂಗ್ ಮಾಡೋದಕ್ಕೆ ತುಂಬ ಮೂಲ ಕಾರಣ ಯಾರು ಅಂತಂದರೆ, ನೀವೆಲ್ಲ ಭಾಳ ಕೇಳಿರ್ತೀರ, ಅಜಾನುಬಾಹು ದೇಹ, ನಮ್ಮ ಭಾರತ ದೇಶದ ಕಾಡಿನ ಮನುಷ್ಯ ಅಂತಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಅಜಾನುಬಾಹು ದೇಹ, ದೈತ್ಯ ಪ್ರತಿಭೆ, ಕನ್ನಡ ಚಿತ್ರರಂಗದ ಹೆಸರಾಂತ ಚಿತ್ರನಟರು, ನಿರ್ದೇಶಕರು, ನಿರ್ಮಾಪಕರು tiger prabhakar ಸರ್ ಅವರು ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಸ್ನೇಹಿತರೆ, 1985ನೇ ಇಸುವಿನಲ್ಲಿ ಕಾಡಿನ ರಾಜ ಚಿತ್ರ ಬಿಡುಗಡೆ ಆಗಿತ್ತು. ಸೊ ನಾನು ಅವಾಗ ಭಾಳ ಚಿಕ್ಕ ಹುಡುಗ. ನಾನು ಬಾಡಿ ಬಿಲ್ಡಿಂಗು ಏನಂತ ಕೂಡ ನಾನು ಕಣ್ಣಾರೆ ಕೂಡ ನಾನು ನೋಡಿರಲಿಲ್ಲ. ಯಾಕಂದರೆ ಬಾಡಿ ಬಿಲ್ಡಿಂಗ್ ಬಂದ್ಬಿಟ್ಟು ಇದು ನಮ್ಮ ದೇಶದ ಪರಂಪರೆಯ ಗೇಮ್ ಅಲ್ಲ, ಇದು ಹೊರದೇಶದ ಬಾಡಿ ಬಿಲ್ಡಿಂಗು. ನಾವೆಲ್ಲ ಕುಸ್ತಿ ಆಡ್ಕೊಂಡು ಬಂದಿರೋದು. ಆದರೆ ಕಾಡಿನ ರಾಜ ಚಿತ್ರವನ್ನು ನೋಡಿದಾಗ ಮನುಷ್ಯ ಅಂದರೆ ಹೀಗೆ ಇರ್ತಾರೆ ಅಂತ ಹೇಳ್ಬಿಟ್ಟು tiger prabhakar ಅವ್ರನ್ನ ನೋಡ್ಬಿಟ್ಟು ನಾನು ತುಂಬ ಇನ್ಸ್ಪೈರ್ ಆಗಿದ್ದೆ ಸ್ನೇಹಿತರೆ. ನೀವೆಲ್ಲ ನೋಡಿ ನನ್ನ ಮಾತನ್ನ ಕೇಳ್ಬಿಟ್ಟು ನೀವು ಒಂದ್ಸರಿ ನೋಡಿ ಕಾಡಿನ ರಾಜ ಚಿತ್ರವನ್ನ. ಭಾರತ ದೇಶದ ಇತಿಹಾಸದಲ್ಲಿ ಆನೆ, ಸಿಂಹ, ಹುಲಿ, ಮೊಸಳೆ, ಹೆಬ್ಬಾವು, ಗೋರಿಲ್ಲಗಳ ಜೊತೆಯಲ್ಲಿ ಯಾವುದೇ ಪ್ರಿಕಾಷನ್ಸ್ ಇಲ್ಲದೆ ರಿಯಲ್ ಆಗಿ ಫೈಟ್ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಕನ್ನಡ ಚಿತ್ರರಂಗದ ಏಕೈಕ ದೈತ್ಯ ಪ್ರತಿಭೆ ನಮ್ಮ tiger prabhakar ಸರ್ ಅವರು. ಅವರ ಚಿತ್ರ 1985ರಲ್ಲಿ ಚಿತ್ರ ಬಿಡುಗಡೆಗೊಂಡಿತ್ತು. ನಾನು ಚಿಕ್ಕ ಹುಡುಗಿದ್ದಾಗ ಆ ಚಿತ್ರವನ್ನು ನೋಡಿ ಇನ್ಸ್ಪೈರ್ ಆಗ್ಬಿಟ್ಟು ನಾನು ಬಂದು ಜಿಮ್ ನಮ್ಮ ದಾವಣಗೆರೆ ಶ್ರೀ ಬೀರೇಶ್ವರ ವ್ಯಾಯಾಮಶಾಲೆಗೆ ನಾನು 1988ರಲ್ಲಿ ಸೇರಿಕೊಂಡು ಅಲ್ಲಿಂದ ನನಗೆ ಬಾಡಿ ಬಿಲ್ಡಿಂಗ್ ಲೈಫು ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಬಾಡಿ ಬಿಲ್ಡಿಂಗು ಬಂದು ಮಾಡೋದಕ್ಕೆ ಕಾರಣ ನಮ್ಮ tiger prabhakar ಅವರು ಸ್ನೇಹಿತರೆ. ಅವರು ಕಾಡಿನ ರಾಜ ಚಿತ್ರ ಬಂದಿಲ್ಲ ಅಂದಿದ್ರೆ ನಾನು ಬಾಡಿ ಬಿಲ್ಡರ್ ಆಗ್ತಾ ಇದ್ದಿಲ್ಲ ಸ್ನೇಹಿತರೆ. ಕಾಡಿನ ರಾಜ ಚಿತ್ರ ಬಂದಿರೋದ್ರಿಂದಲೇ ನಾನು ಬಾಡಿ ಬಿಲ್ಡಿಂಗ್ ಮಾಡಿ ಸ್ಪೋರ್ಟ್ಸ್ ಕೋಟಾದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನೇರ ನೇಮಕಾತಿಗೊಂಡು ನಾನಿಲ್ಲಿ ಕಾರ್ಯನಿರ್ವಹಿಸಿದ್ದಕ್ಕೆ ನಮ್ಮ ನಾಡಿನ ಕನ್ನಡ ಚಿತ್ರರಂಗದ ದೈತ್ಯ ಪ್ರತಿಭೆ ಹೆಮ್ಮೆಯ ನಮ್ಮ tiger prabhakar ಅವರು ಸ್ನೇಹಿತರೆ. ನಿಮಗೆಲ್ಲ ಹೇಳೋದಕ್ಕೆ ಭಾಳ ಖುಷಿ ಪಡ್ತೀನಿ ಸ್ನೇಹಿತರೆ.